जल्दी आ लक्ष्मी। देख, ये पेड़ सब आना मुझे, एक फोटो खींच ले मेरा।
ಇದೆಲ್ಲ ಬರೋಂಗ್ ತೆಗಿಬೇಕಾ ನಿನ್ ಫೋಟೋ?
हाँ।
ಎಟ್ಟಾರ ನಿನ್ ಮಸಡಿನ ಬರ್ತಿತ್ತು ಮಂಗ್ಯಾನಂತ.
इधर टेरो।
ಎಲ್ಲಾರು ನಿಂದ್ರವಿ, ನಡಿತೈತಿ.
अच्छा गया। अच्छा खड़े सो।
ನಂದೊಂದು ಫೋಟೋ.
तेरा मैं खड़ू।
ಹಾ, ನೀನ ತೆಗಿ ನನ್ನ ಫೋಟೋ. ಬ್ಯಾಕ್ಗ್ರೌಂಡ್ ಅಚ್ಚಾ.
हाँ।
ಹಲೋ, ನೀವಿಬ್ರು ಏನು ಮಾಡತ್ತೀರಿ ಇಲ್ಲಿ?
ಅದೇ ಫೋಟೋ ತಗೊಳತಿದ್ದು ರೀ.
ಫೋಟೋ ಇಲ್ಲಿ ಅಲ್ಲಿ ಕುಂದ್ರಿಸಿ ಬಂದ್ರೆ ಕುಂದ್ರಬೇಕಿಲ್ರಿ ನೀವು?
ಹಾಂ, ಡೈರೆಕ್ಟರ್ ಬಂದ್ರೇನ್ರಿ?
ಅಲ್ರಿ, ಅಲ್ಲಿ ಡೈರೆಕ್ಟರ್ ಹೊಯ್ಕೊಳತ್ತಾರ ಅಲ್ಲಿ.
ಓ ಹೌದಾ, ಬರ್ರಿ ಹೋಗೋಣ.
ಏನು ಬರ್ರಿ, ನನಗೆ ಬೇಕತ್ತನವ ಅವ್. ಮೊದಲೇ ದೊಡ್ಡ ಡೈರೆಕ್ಟರ್ ಅದಾರ, ಅವ್ರಿಗೆ ಏನು ಸ್ವಲ್ಪ ಇದು ಮಾಡಿ ಹೀರೋಣಿ ಆಗ್ಬೇಕಂದ್ರೆ ನಿಮ್ಮ ತಲೆಗಿಲ್ಲ ಏನ್ರಿ?
ಸಾರಿ ರೀ,
क्या हुआ?
ಆದ್ರೆ ಇವ್ರ
ಈ ಈಕಿಂದ ಹೆಚ್ಚಿಂದಪ್ಪ, ಈಕಿಂದ ನಮಗೆ ಹಿಂದಿ ಬರಲ್ಲ, ಈಕಿ ಹಿಂದಿ ಮಾತಾಡಕಿನ ಜೊತೆ.
ಡೈರೆಕ್ಟ್ರೇ.
डायरेक्टर?
ಹಾಂ,
हाँ। अरे यार देखो ना, लोकेशन अच्छा है।
ಏ ಯಾವ ಅಂಥ ರಗಡ್ ಇರ್ತಾವ ಮೊದಲ ಅಂಡಿ ಅಲ್ಲಿ ಹೋಮ್.
ಇವ್ರ ಲೊಕೇಶನ್ ಚಲೋ ಐತಿ ಬಾ ಅಂತ ಫೋಟೋ ತಕ್ಕೊಡ್ ಬಾ ಅಂತ ಕರ್ಕೊಂಡು ನಾ ಹೇಳಿದ್ದೀರಿ ಅವ್ರು.
ಏ ನಿಮಗಾರ ತಿಳಿತಲ್ರಿ? ಇಲ್ಲ ಸದಿ ಯಾಕೆ ಬಂದ್ರಿ ಇಲ್ಲಿ? ಸುಮ್ ಕೆಲ್ಸಕ್ಕೆ ಹೋರಿ, ಇಲ್ಲಿ ಪಗಾರ ಕೊಡ್ತಾರೆ 150 ರೂಪಾಯಿ.
ಇಲ್ರಿ, ಬರ್ರಿ ಬರ್ರಿ ಬರ್ರಿ.
ಏ ನಿಮ್ಮ ಬಂದ್ರಿ ಇಬ್ರು ಮಾಡರ್ನ್ ಡ್ರೆಸ್ ಹಾಕೊಂಡು, ಮತ್ತೆ ಮೇಕಪ್ ಬೇರೆ ಅವ್ರಿಗೆ. ಕೆಟ್ಟ ಹಣಪಡಿದ ಕರ್ಕೊಂಬರ್ತೀವಿ ನಾವು. ನಡ್ರಿ ಆ ಕಡೆ ಜಲ್ದಿ.
ಮೂನು ಹೋಗ್ಬಾ.
ಹಂಗ್ಯಾಕಂತೀರಿ ಸರ್?
ಮತ್ತೆ ಎಲ್ಲಿ ಅದು ಬರುದು? ಆ ಹರ್ಷಿ ಮಗ ಎಲ್ಲಿ ಹೋದ?
ಗೊತ್ತಿಲ್ಲ ಸರ್, ನಂಗೇನು ಗೊತ್ತ?
ಸುಮ್ ಪಿಕ್ಚರ್ ಮಾಡು ಬರ್ಲಿ, ದುಡ್ಯಾಕ್ ಹೋಗ್ಬೇಕು ನೋಡು ಆರಾಮ್. 200 ರೂಪಾಯಿ ಪಗಾರ ಕೊಡ್ತಾರ, ಮುಂಜಾನೆ ಸಂಜೆಗೆ ಬರೋದು.
ಹೌದ್ರಿ ಸರ್.
ಅವನವನ ಅವನು ಹೀರೋ ಬಂದ ಹೀರೋನಿ ಬರಲ್ಲ, ಹೀರೋನಿ ಬಂದ ಹೀರೋನೇ ಬರಲ್ಲ. ಅವನವನ ಅವ್ರು ಇಷ್ಟರು ಬಂದ ನೀನೇ ಬರೋದಿಲ್ಲ.
ಹಂಗ್ಯಾಕಂತೀರಿ ಸರ್?
ಏನಿಲ್ಲ, ಗಬ್ಬು ನಾರಾಕತ್ತಲ್ಲಿ ಜಾಗರ್ ಮಾಡಿ ಇಲ್ಲಿ ಹೋತ.
ಮಾಡಿ ಬಂದೀನ್ರಿ ಸರ್.
ಏನು ಅವನು ಬೋಸ್ ಮಾರಲ್ಲ ಬಂದಲ್ಲ ಮುಂಜಾನೆ ಅದ್ಗುಲಿ.
ಮಾಡಿ ಬಂದೀನ್ರಿ ಸರ್, ಹಂಗ್ಯಾಕಂತೀರಿ?
ಅವ ಎಲ್ಲಿ ಹೋದ?
ನಂಗೇನ್ ಗೊತ್ತ್ರಿ ಸರ್?
ಆ ಹಡ್ಸಿ ಮಗನ್ ಕಾಲ ಸಾಕಾಗೈತೆ ನನಗರೆ. ನೋಡಿ ಎಲ್ಲಿ ಹೋದಲ್ಲಿ ಎಲ್ಲಿ ಇರ್ತಾನೆ ಎಲ್ಲಿಲ್ಲ. ಅಲ್ಲಿ ಹೋಗಿ ಇಲ್ಲಿ ಬಾತಂದ ಇಲ್ಲಿ ಬಂದು ಇಲ್ಲೇ ಇಲ್ಲ ಅವರು. ಎಲ್ಲಿ ಹೋದ್ರು ಅವರು?
ಗೊತ್ತಿಲ್ಲ ಸರ್.
ಕರ್ಕೊಂಬ ನೋಡು, ಹೋಗು, ಜಲ್ದಿ ಹೋಗು.
ಹೋಗಿ ಬರ್ತೀನಿ ಸರ್.
ಈ ಮಗನ ಕಾಲ ಸಾಕೈತೆ ನೋಡಿ, ತಕ್ಕಿಗಡ್ಲೆ ತಿಂದನ್ ಕೆಟ್ಟ ಮುಗ್ಗಲಿಗೆ ಹೇಳಿ ಸುಮ್ಮನೆ ಪಗಾರ ಕೊಟ್ಟಿದ್ದು ಒಂದಿನಪ್ಪ ನಾನಂದ್ರು ನೋನು.
ಹಾ ಬಂದಪ್ಪ.
ಸರ್ ನಮಸ್ಕಾರ ರೀ.
ಹಾ ಬಾ, ನಮಸ್ಕಾರ ಅತ್ತ. ಅವನು ಅವ ಈ ಕಡೆ ಹೋದಾನ, ಈ ಕಡೆ ಬಂದಲ್ಲ ಒಲೆ.
ಯಾರ್ರೀ?
ಅವ ನನ್ನ ಜೊತೆ ಇದ್ದಲ್ಲ.
ಎಲ್ಲಿಗೆ ಹೋದನ್ರಿ?
ಏನ್ ಬಗ್ಗೆ ನೋಡ್ತಿ ಅಲ್ಲಿ?
ಎಲ್ಲಿಗೆ ಹೋದನ್ರಿ?
ನೀನ್ ಕರ್ಕೊಂಬರಕ್ಕೆ ಹೋದ.
ಅಪ್ಪ ಸ್ವಲ್ಪ ನಿಮ್ಗೆ ಐತಿಲ್ರಿ.
ಏನು?
ಅಲ್ಲ ಸ್ವಲ್ಪ ಟೈಮ್ ಕೊಡ್ರಿ, ಕರ್ಕೊಂಬರ್.
ಇನ್ನು ನೀನು ಎಷ್ಟೊತ್ತನಲ್ಲಿ ಹೋಗುದು?
ಮತ್ತು ಅವ್ರನ್ನ ಕರ್ಕೊಂಬರ್ಬೇಕಿಲ್ಲ?
ಅವನು ನೀನ್ ಕರ್ಕೊಂಬರಕ್ಕೆ ಹೋದ.
ಅಲ್ಲ ಹೇಳಿ ನಾವು ಕರ್ಕೊಂಬರ್ತೇನೆ, ಸ್ವಲ್ಪ ತಡ ಇಲ್ಲ ನಿಮ್ಗೆ, ತಡ್ಕೊಳಕ್ಕಾಗಲ್ಲ ನಿಮ್ಗೆ.
ಏನು ಏನ್ ತಡ್ಕೋಬೇಕು?
ಏ ಎಷ್ಟು ಅವಸರ ಮಾಡ್ತೀರಿ ನೀವು?
ಅಷ್ಟೊತ್ತನ ಹೊಲ ನೀವು ಇವ್ರೇನು ಹುಡುಗರು?
ಹಾಂ ಇವ್ರೇ ನೋಡ್ರಿ ಇಬ್ರು.
ಹ್ಞೂ ನಮಸ್ಕಾರ.
ನಮಸ್ತೆ ರೀ. ಆರಾಮದಿರಿ?
ಕುಂದ್ರಿ ಅಲ್ಲಿ,
ಬರ್ರಿ ಬರ್ರಿ ಕುಂದ್ರ ಬರ್ರಿ.
ಆರಾಮದಿರಿ ಸರ್?
ಆರಾಮಂದಿ ಕುಂದರು. ಏ ಬಾಯ್ಲಿ, ಎಷ್ಟೊತ್ತನಲ್ಲಿ ಅದು ಮಾಡುದು?
ಯಾಕೆ ಅಲ್ಲೋ ಕರ್ಕೊಂಬರೋದು ಸ್ವಲ್ಪ ಲೇಟ್ ಆಗತ್ತೆ ರೀ, ಅರ್ಥ ಮಾಡ್ಕೊರಿ.
ಏನ್ ಲೇಟ್ ಆಕತಿ?
ಅಲ್ಲಿ ನಿಂತಿದ್ರೆ ಅವ್ರು ಕರ್ಕೊಂಬರ್ತಾನೆ ಲೇಟ್ ಆಯ್ತು.
ಅವ ನಿನ್ ಸಲುವಾಗಿ ಹೋದ ನೋಡವ.
ಕೆಟ್ಟ ಅನಪಡುದ ಒಂದು ಕೆಲ್ಸಕ್ಕೆ ನೀನು.
ಏನ್ ಅನ್ಪಡ ನೋಡು, ಹೊಟ್ಟೆ ಏನು ಮಾಡಕ್ಕೂ ಬೇಡ, ರೊಕ್ಕ ಭಾಳ ಹಾಕಿ ನಾನು.
ರೊಕ್ಕ ಭಾಳ ಹಾಕೊಂದಲ್ಲೇ ನೋಡಿ ಎಷ್ಟಲ್ಲಿ ಹೆಂಗದ ಕೆಂಪಗ ನಾಲ್ಕು ನಾಲ್ಕು ಪೆರೋಲಲ್ಲಿ ಆಯ್ ಮಾಡ್ತೀನಿ ದಿನ.
ಹ್ಞೂ ದಿನ ಹ್ಞೂ
ನಾನು ಬ್ಯೂಟಿ ಪಾರ್ಲರ್ ಕೊಂಟೀನಿ. ಹಾಂ ಮತ್ತೆ ಸ್ಮಾರ್ಟ್ ಕಾಣ್ಬೇಕು ಇಲ್ಲಿ ಪಿಕ್ಚರ್ದಾಗ ಹೀರೋ ನಾನೇ ಇಲ್ಲಿ ಎದ್ದು ಕಣವ.
ಇರೋ ಇಲ್ಲ ಆಗತ್ತ.
ಹಾಂ ಮತ್ತೆ
ಆದ್ರೆ ಹೋದ ನೋಡು, ಬರ್ತಾನೆ ನೋಡು.
ಬರ್ತಾನ, ಬರ್ಲಿಕ್ಕೆ ರೊಕ್ಕ ಪಗಾರ ನಿನ್ನ ಹತ್ರನೇ ಇದಲ್ಲ, ಕೊಡ್ಬೇಕು ಮತ್ತೆ ಬರ್ತಾನ.
ಹ್ಞೂ ಬ್ಯಾಗ್ ಒಯ್ದಾನಪ್ಪ. ಐತಳಪ್ಪ ಇಲ್ಲೇ ನನ್ನ ಬ್ಯಾಗ್.
ಅದೇ ಒಂದು ನೋ ಮರೇಣ ಪಗಾರ ಕೊಡಿಲ್ಲ ನನಗೆ.
ಯಪ್ಪ, ಆರು ಬ್ಯಾಗ್ನ ರೊಕ್ಕ ಭಾರಿ ಅದಾವ.
ಏ ಕೊಡಪ್ಪ ಅಂದ್ರೆ ಕೊಡಲ್ಲ ಇತ್ತಾದ್ರೆ ಹಿಡಿದು ಸರ್ಸ್ಕರಿ ಬಿಡು ಬಿಡು, ಮಾತಾಡ ಅವ್ರ ಜೊತೆ ಏನು ಮಾತಾಡ್ತೀವಿ.
ಯಾಕೆ ಇಲ್ಲೇ ಇಲ್ಲಾಕತ್ ಬಿಡು, ಒಯ್ಬೇಕತ್ ಮಾಡು. ಮೇಡಮ್ರ ಹೆಂಗ ಅನ್ಸೈತ್ರಿ ಕುರ್ಚಿ ಅಂತವು?
ಹಾಂ ಸರ್. ಹೇ ಎಲ್ಲ ಮಸ್ತ್ ಕರೆಕ್ಟ್ ಐತಿ ನೋಡ್ರಿ.
ಹ್ಞೂ ನಿಮ್ಮ 3 ಹೊತ್ತು ಊಟ ಇರ್ತೈತ್ರಿ.
ಹಾಂ ರೀ.
ಮುಂಜಾನೆ ಚಾ ಅಂದ್ರ ಚಾ, ದೋಸೆ ಪುರಿ ಎಲ್ಲ.
ಹಾಂ.
ನಮ್ಮ ಡೈರೆಕ್ಟ್ರು ಎಲ್ಲ ಏನೂ ಕಡಿಮೆ ಮಾಡಲ್ರಿ, ನಿಮಗೆ ಏನು ಬೆಡಿದೆ ತಿನ್ಬೋದ್ರಿ ನೀವು.
ಹ್ಞೂ ರೀ.
ಓ ಹೌದು.
ನೀವು ಮನ್ಯಾಗೆ ನಿಮಗೆ ಕಾರ್ ಬರ್ತದೆ, ಡೈರೆಕ್ಟ್ರ ಕಾರ್ನಾಗೆ ಬರ್ತದ್ರಿ ನೀವು ಶೂಟಿಂಗ್.
ಓ ಹೌದು.
ಎತ್ತೆ ಆ KGF picture ನೋಡ್ರೇನ್ರಿ?
ಹಾಂ ನೋಡೇನ್ರಿ ಸರ್.
ಅದು ನಾನೇ ಮಾಡಿದ್ ನೋಡ್ರಿ.
KGF pictures ಇವರೇ ಮಾಡಿದ್ರಿ, ಇವರೇ ಬರ್ತಿದ್ರಿ ಅದು picture.
यो क्या KGF?
KGF movie director.
ಹ್ಞೂ ನಾವು Bengaluru, Mumbai, Dubai ನಾವೇ ಮಾಡ್ತೀವ್ರಿ.
Oh my God,
ದೊಡ್ಡ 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 ಫಿಲ್ಮ್ ಮಾಡ್ತಾರಲ್ಲ.
Dubai से, दुबई से।
ಹ್ಞೂ ರೀ. ಹ್ಞೂ ನೋಡ್ರಿ ಇಲ್ಲ?
ಹ್ಞೂ ನೋಡೇವ್ರಿ ಸರ್, ಮಸ್ತ್ ರೀ.
ಹ್ಞೂ
ನೀವು ಗೊತ್ತೇನ್ರಿ, ಇವ್ರು ಭಾಳ ಚೆನ್ನಾಗಿ ಪಿಕ್ಚರ್ ಮಾಡ್ತಾರೆ ಇವರೆಲ್ಲ.
ತಗಲೇ
ಅಲ್ಲಿ ಏನೋ ಹತ್ತಿತ್ರಿ ತೆಗದೆ.
ಮುಂದೆ ಹೋಗ್ಯ ನೋಡು ಅಲ್ಲಿ.
ಅಲ್ಲಿ ಏನು ನೋಡ್ಬಾರ್ದು, ಇಲ್ಲಿ ಏನೋ ಕೂತಿತ್ರಿ, ಇಲ್ಲಿ ಏನೋ ಹತ್ತಿತ್ರಿ ಇಲ್ಲಿ.
ಏ ನೀನು ಅವ್ನು ಯಾಕಡೆ ಹೋಗ್ತಿ ಅಲ್ಲ, ಸುಮ್ಮ ಹೋಗ್ಯಲ್ಲ.
ಏ ಏನಪ್ಪ ನೀನು ಅನಾಹುತ ಮುಟ್ಟಿಸೆ ಕೊಡಲ್ಲ ಒಟ್ಟ ನೀನು.
ಬರ್ರಿ ಒಂದೆರಡು ಇವನಿಗೆ. ಮತ್ತ
ಹೀರೋ ಏನಪ್ಪ ಪಿಕ್ಚರ್ ನಾನು.
ಇರೋದ್ರಿ ಆ ರೊಕ್ಕ ಕೊಡೋರು ಮತ್ತೆ.
ಹಾಂ ಮತ್ತೆ ನೀನು ಅಲ್ಲಿ ಬಿಡು, ಮತ್ತೆ ಮಾತಾಡು.
ಹ್ಞೂ ಮತ್ತೆ ಹಂಗ.
छोटा क्यों है?
ಏ ಏನು ಏನಂತ ಏಕೆ?
ಏನಂತವ್ರು?
ಡೈರೆಕ್ಟರ್ ಎಷ್ಟು ಗಿಡ್ಡದಾರ ಅಂತ ಅನ್ನದಾಳ ಆಕಿ.
ಹ್ಞೂ ಹಂಗ ನೀವು ಎಟ್ಟ ಹೈಟ್ ಇದೀರಿ ಅಂತ.
ಹಾ ಹ್ಞೂ ಆಯ್ತು.
ಹಾಂ
ಮಸ್ತ್ ಹೈಟ್, ಸೂಪರ್ ಹೈಟ್ ಅದಾರಲ್ರಿ.
नहीं नहीं नहीं, छोटा है छोटा।
ಏ ಏನಂತ ಲೇಕಿ?
ಏನಂತ
ಇಲ್ಲ ಭಾಳ ಗಿಡ್ಡದಾರ ಅವ್ರ ಅಂತ ಅನ್ನದಾಳ ಆಕಿ.
ಆಕಿ ಹೇಳು, ಗಿಡ್ಡದನ ಬಿಡಿಸಿ ಕಳಿಸ್ತಾನ, ಏಟ್ ಹೆಣ್ಣು ಯಾವ ಹೇಳಿ ಹೈಟ್ ಅದ ಅಂತ ಹೇಳು.
ಏ ಹ್ಯಾಂಡ್ಸಮ್ ಅದಾರ ಅಂತ ಹೇಳ, ಇಲ್ಲ ಅಂದ್ರೆ ಮನಿ ಕಳಿಸ್ತಾ ನೋಡ.
अच्छा, हैंडसम है।
ಹಾ
ಹಾಂ ಹಾಂ ಹ್ಯಾಂಡ್ಸಮ್ ಭಾರಿ ಅದೀನಿ.
ನೀ ಭಾಳ ಸ್ಮಾರ್ಟ್ ಅದೇ ಆತ.
ಹ್ಞೂ ನಾವು ಸ್ಮಾರ್ಟ್ ಭಾಳ ಅದೀನಿ ನೋಡ್ರಿ.
ಹಾಂ ಈಗ ನೀವು
ಈಗ ಏನ್ ಮಸ್ತ್ ಅದಾರಿ ಡೈರೆಕ್ಟರ್.
ಹ್ಞೂ ದೋಸ್ತ ಅಕ್ಕಿನೇ ಇರ್ಲಿ.
ಹೇಳ್ತಾರ ಸ್ಮಾರ್ಟ್ ಅದ ಅಂತ. ಓ ಆಕಿನೇ ಇರಲಿಲ್ಲ ನೋಡ್ರಿ, ನೀವು ಸೆಲೆಕ್ಟ್ ಆತ್ ನೋಡ್ರಿ,
ಹ್ಞೂ
मी
ಹ್ಞೂ ನೀವೇ ಸೆಲೆಕ್ಟ್ ನೋಡ್ರಿ.
thank you thank you thank you thank you thank you.
ಹಾಂ thanks. ಹಾಂ thanks. ಕುಂದ್ರಿ.
ಕೊಡ್ರಿ thanks.
ನೀವು ಯಾರು ಭಾರಿ ತಿಂಡೆ ಇದ್ರಿ?
ಇವ್ರಿಲ್ರಿ.
ಹ್ಞೂ ರೀ.
ಏ ಇವ್ರು ಭಾರಿ ಅದಾರ್ರಿ, ಇವ್ರು ಭಾರಿ ಅದಾರ್ರಿ.
ಅಲ್ಲಿ ನಾನು ಬಾರು
ಏ ನೀ ಯಾದ್ರ ಕೈ ಕೊಡು, ನಾ ಕೈ ಕೊಡ್ಬಿಡನ?
ನೀನು.
Thank you sir, thank you.
ಹಾ, ಅವನಿಗೇನು ಕೊಡಬೇಡ್ರಿ, ಹಾಫ್ ಸುಳೆ ಮಗದಾನ.
ಹಾಂ, ಇಲ್ಲ ರೀ.
ಯಾಕೆ ಹೋಗಿ ಮಾಡ್ತಿ?
ಏ ಏನೂ ಇಲ್ಲ, ಏನೂ ಇಲ್ಲ.
ನಾನು ಪಿಕ್ಚರ್ ಹೀರೋಪ್ಪ.
ಇರೋ ಇದ್ರ ನಾನು ಡೈರೆಕ್ಟರ್ ಅದನ್ನ ಹೋಗು, ನೀ ಇಲ್ಲ ನೀನು ಒಬ್ಬವ.
ಹಾಂ ಆಯ್ತು, ನಾ ಮಾಡಲ್ ತಗೋ. ಏ ಇಲ್ಲಿ ತಗೋ, ಹಂಗ್ಯಾಕೆ ಮಾಡ್ತಿ? ಏ ಇರ್ಲೇ, ಇವ್ರಿಬ್ರು ಅದಾರ, ಇವ್ರ ಜೊತೆ ರೆಸ್ಟ್ ಮಾಡ್ತತ್ತ.
ಹೋಗ ಹೋಗು. ಹ್ಞೂ, ನಾ ಮಾಡವಲ್ಲ, ನೀ ಏನು ಮಾಡ್ತಿ?
ನೀ ಏನ್ ಮಾಡ್ತಿ?
ಡೈರೆಕ್ಟರ್ ಸರ್ ಹೋಗ್ಲಿ ಬಿಡ್ರಿ, ಹೀರೋನು ಮಸ್ತ್ ಅದಾರಿ,
ನಾ ಹೀರೋ ಅದೀನಿ
ಹ್ಞೂ,
ನೋಡಲ್ಲಿ ಬತ್ತಿಲ್ಲ ಯಾಗ
ಹ್ಯಾಂಡ್ಸಮ್ ಅದಾರಿ.
ಏನು ಆರ ನೀವು ಹೋಗ್ತೀರಿ, ನೀವು ಬ್ಯಾಡ್ರಿ,
ಏನೇನು ಕೇಳೋರು?
ಇಲ್ಲ ಇಲ್ರಿ ಸರ್, ಸರ್ ಇಲ್ರಿ ಸರ್, ಅಂದ್ರೆ ನೋಡಾಕ ಇನ್ನೋಸೆಂಟ್ ಅದಾರಿ.
ಇನ್ನೊಬ್ರು ಹಾಕೋದು ನಾನು. ಅವೇನು ಇಲ್ಲ ನಮ್ಮ ಕಡೆ.
ಹಾಂ ಸರ್, ಅವ್ರಕ್ಕಿಂತ ನೀವು ಭಾರಿ ತಿಂಡಿಯಾಗದಿರಿ ನೋಡ್ರಿ.
ಹ್ಞೂ ಹ್ಞೂ,
ಏನದಿರಿಪ್ಪ ನೀವು, ಹೈಟ್ ಏನ, ನಿಮ್ಮ ವೇಟ್ ಏನ, ಮತ್ತು ಏನ್ರಿ ಐಸ್ ನೀವು, ಯಪ್ಪ ಏನು ಬಾಡಿ ರೀ ನೀವು.
ಮೇಡಮ್ ಅವ್ರ, ನೀವು ಯಾವ್ರಾಗಿರ್ತೀರಿ ಮೇಡಮ್ ಅವ್ರ?
ಹಾಂ, ನಾನು ರೀ ಧಾರವಾಡದಾಗ ಇರ್ತೀನಿ ನೋಡ್ರಿ.
ಕಿಸ್ ಕೊಡ್ತೇನೆ ನೋಡು.
ಏ ಅಲ್ಲೋ ಮುಟ್ಟಿನಿ ನೋಡಿ.
ಕೊಡು ಕೊಡು ಹೋಗು.
ಏ ಇಲ್ಲ,
क्या किस
ಮತ್ತೇನು?
ಅವ್ ಪಿಕ್ಚರ್ದಾಗ ಹಾಕಿರ್ತಿಲ್ಲ ನೀ, ಫಿಲಿಮ್ದಾಗ ಇರ್ತಿದ್ದಲ್ಲ
ಕಿಸ್ಸಿನ.
ಹ್ಞೂ,
ಅವಾಗ ಮಾಡೋರು ನೋಡಮ್ಮ.
ಬಾ.
ಈಗ ಹಂಗೆ ನನಗೆ ಏನು ಗೊತ್ತಿಲ್ಲ, ಒಂದೆರಡು ಚಲೋ ಚಲೋ ಫೈಟಿಂಗ್ ಇರಲಿ.
ಹ್ಞೂ, ಹಾ
ಫೈಟಿಂಗ್ ಸ್ವಲ್ಪ ಇವ್ರ ಇಬ್ಬರ ಜೊತೆ ಹಿಂಗೆ ಕೈ ಹಿಡ್ದು, ಈಗ ಹಿಂಗೆ ಕೈ ಹಿಡ್ದು ಹಿಂಗೆಲ್ಲ ಡುಯೆಟ್ ಮಾಡ್ಬೇಕು. ನಾ ಡ್ಯಾನ್ಸ್ ಮಾಡ್ಬೇಕು ಜೊತೆ ಎಲ್ಲ ಹಿಂಗೆ ಹಿಂಗೆಲ್ಲ ಹೊತ್ತು ಮಾಡಿ ಆಟ ಆಡ್ತೀವ್ರ.
ಹ್ಞೂ,
ಹಂಗೆಲ್ಲ ಇರ್ಬೇಕು ಪಶಿಂದ. ನಾ ಹೇಳ್ತ ನಾನು ಮಸ್ತ್ ಇರ್ಬೇಕು. ಈಕಿನ ತಪ್ಕೋಬೇಕು, ಹಿಂಗೆ ಹಿಂಗೆಲ್ಲ ತಪ್ಕೋಬೇಕು, ಹಿಂಗೆ ತಪ್ಕೋಬೇಕು, ಎಲ್ಲ ಮಸ್ತ್ ಇರ್ಬೇಕು ನೋಡು.
ಅಲ್ಲೇ ಬಾರಲ್ಲ, ಕುಂದರು ನಿಂದರು, ಒಳ್ಳೆ ಮಾತಾಡ್ಸಕರ್ ಬಿಡು. ತೋತೇವ್ ನೋಡ್, ನಾನು ಇಂಥರ ಟೊಪ್ಪಿಗೆ ಕಾಡ್ತೈತಪ್ಪ ನನಗೂ. ತೆಗಲ್ಲ ಇದು. ಹಾ ಹಾ, ಹಾಡ ಅಂತ ಹಾಡ್ತಾರಿಲ್ಲ ಅವರು.
ಹಾಡ ಹಾಡಾಡಕ್ ಬರ್ತಾನ್ರಿ ನಿಮ್ಗೆ?
ಹ್ಞೂ,
ಹಾಂ, ಬರ್ತೀವಿ.
ಹಾಡ್ರಲ್ಲ ಒಂದು ಯಾವ್ದ್ರ.
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನಾ ಬರೆಯದ ಕವಿತೆಯಲ್ಲಿ.
ಹೊತ್ತ ನೋಡಲೆ.
ರೀ ಒಂದು ಸ್ವಲ್ಪ ದೂರ ಕುಂದ್ರಿ.
ಯಾಕ್ರಿ ಹಾಡ್ರಿ ನೀವು?
ಏ ಬಾರಲೆ,
ಡೈರೆಕ್ಟ್
ಈ ಹಾಡಕತ್ತಾರ ನೋಡಕತ್ತೀನಿ.
ಏನ್ ಹಾಡಕತ್ತಾರ?
ಏನೇ ಹಾಡದ್ ನೋಡಿ ಚೆಕ್ ಮಾಡ್ದ ಬೇಡನ?
ಅಲ್ಲಿ ಕುಂದ್ರು ಬಿಡು, ಅವ್ರ ತೊಡಿ ಮ್ಯಾಗ ಕುಂದ್ರು.
ಈ ಕಾವ್ರ
ಹೊಡಿತಾರ ನನ್ ಕಾಲ್ ಮಾಡಿ ಅವರು.
ಮತ್ ತೊಳೆ ಮೇಲೆ ಕೂತ್ ಹೊಡೆಯಲ್ಲ ಅವರು.
ಸರಿ.
ಮತ್ ಸುಮ್ಮನೆ ಅಲ್ಲಿ ಹಾಕೋಕೆ
ಏ ಸೂಪರ್ ಸೂಪರ್, ಹಾಡ್ರಿ ನೀವು, ಹಾಡ್ರಿ
ಹಾಂ, ಇನ್ನೊಂದು ಸಾಂಗ್ ಅಲ್ರಿ.
ಯಾರ್ರಿ
ಹಾಡ್ರಿ ಹಾಡ್ರಿ.
ಪ್ರೀತಿ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀ.
ಬಾರಲೆ.
ಏ ನಿಂದ್ರು ಕೇಳ್ರಿ ಕೇಳ್ತೀನಿ.
ಏ ನಿನ್ನೋನು ಬರ್ತೀರೋ ಅಡಿಗೆ ಮಗನೇ?
ಓ ಏ ಪ ಸಾಕಾಗ್ಬಿಟ್ಟದಪ್ಪ ನೀನು.
ಓ, ಒಂದು ಸಾಂಗ್ ಹಾಡಕ್ಕೂ ಬಿಡಾತಿಲ್ಲಲ್ರಿ ಸರ್, ಹಾಡೋದರ ಕೇಳಿ
ಅವ್ ಮೈ ಮ್ಯಾಗ ಬರ್ತಾನ ನೀನು.
ಹೇಳ್ರಿ ಸರ್ ಮತ್ತೆ ಅವ್ರಿಗೆ.
ಆಯ್ತು ಆಡ.
ಸರ್, ನಾನು ನಿಮ್ಗೆ ಹೇಳತ್ತೇನೆ ರೀ.
ಹಾ
ಪ್ರೀತಿ ಅಂತ ಪ್ರಾಣ.
ಸಾಕ್ ನಿಂದ್ರು. ನೀ ಆಡು. ಹಾ ಹಾ ಹಾ,
मैं गाऊं? तेरी मेरी मेरी तेरी प्रेम
ಅವ್ರು ಭಾರಿ ಆಡ್ತಾನ ನೋಡು. ಆಕಿ ನನ್ನ ಸಟ್ ಭಾರಿ ಆಕತ್ತಿ.
ಇಬ್ರು ಒಂದೇ ಕಲರ್.
कहानी है मुश्किल लफ्ज़ अपनी।
ಹಾ, ಬ್ಯಾರೆದ ಆಡು.
दूसरा गाऊं?
ಏ ದುಸರಾ ಗಿಸ್ರಾ ಇಲ್ಲ, ಬ್ಯಾರೆದು ಚಲೋ ಹಾಡು ಹಾಡು ತಿಳಿಯಂಗ.
ಹಾ, ದೂಸರಾ ಗಾನ.
हम तुम एक कमरे में बंद हो और छवि खोल जा।
ಹಾ, ಸುಮ್ಮ ಆ ಕಡೆ ಹೋಗ್ತೀನಿ, ಹೋಗ ಆ ಕಡೆ.
ಇಲ್ಲಿ ನೋಡಿ ಬಂದು ಬಾರೆ ನನ್ನ ಮೇಲೆ ಕಣ್ಣು ನೋಡಿಂದು.
ಹ್ಞೂ, ಅಲ್ಲೇ ಕೂತು ಬಿಡು. ಈ ಕಡೆ ಬಾ.
ಹಾಡ್ರಿ ಹಾಡ್ರಿ.
और छवि खोल जाओ।
ಹಾ, ಬ್ಯಾರೇದು ಬ್ಯಾರೇದು.
ಯವ್ವ, ಈಕಿ ಏನ ಹಾಡ ನಾಚದಾಳ?
ಏ ನೋಡಲ್ಲ
ಬ್ಯಾರೇದು ಹಾಡು.
अरे यार, मुझे दो ही गाना आता है।
ಒಂದು.
ಇನ್ನೊಂದು ಇನ್ನೊಂದು.
और एक गाओ।
ಹಾ.
ಎರಡ ಹಾಡು ಹಾಡಿ ನಡೆಯಂಗಿಲ್ಲ, ಒಂದ್ 10 ಹಾಡಾರ ಹಾಡ್ಕರ್ ಇಂಪ್ರೆಸ್ ಮಾಡ ಡೈರೆಕ್ಟರ್ ಸರ್.
ನೋಡ ಅವ್ರು ಎಷ್ಟ್ ಚಂದ ಹಾಡಿದ್ರು. ಅವ್ರ ತುಟಿ ನೋಡಿ ಎಷ್ಟ್ ಚಂದ ಅದಾವ, ನೋಡಿ ಎಷ್ಟ್ ಚಂದ ಅದ ಅವ್ರದ್ದು.
ಎತ್ತಲ ಹೇಳಿ.
ಅವ್ರ ಕಲರ್ ನೋಡಿ ಹೆಂಗದ. ನೀವು ಏನ್ರಿ ಹಾಡಕ್ ಬರಲ್ಲ ನಿಮ್ಗೆ?
ಏ, ಹಾಡ್ರಿ ನೀವು.
वो आदमी क्या बोल रहा है?
ಓ ಆದ್ಮಿ
हाँ,
ಗಾನ ಅಚ್ಚ ಲಗ.
मेरा गाना।
ಹಾ
Oh my God, thank you.
ಏ, ಏನಾತ?
ಅದ ನೀವೇನೋ ಭಾರಿ ಮಸ್ತ್ ಮಾತಾಡ್ತೀರಂತ್ರಿ.
ಹಾ ಹಾ.
ಹಾ, ಭಾರಿ ಚಂದ ಅದಾರಂತ್ರಿ.
ಅದು ಬಿಡ್ರಿ ಬಿಡ್ರಿ, ಅದೇ ಮಾತಾಡ್ಬಿಡ್ರಿ. ಏನ್ ಮಾತಾಡ್ತೀರಿ ಮಾತಾಡ್ಬಿಡ್ರಿ.
ಏನ್ ಮಾತಾಡಮ್ಮ?
ಅದೇ ಎಲ್ಲ ನಿಮ್ಮ ಭೂಮಿ ನಿಮ್ಮ ಪಾಂಡೆ ಎಲ್ಲಿಗೆ
ಅವ ಹೋದವ. ನಿಮ್ ಹುಡುಗ್ಯಾಡಕ್ಕೆ ಹೋಗಿ ನಿನ್ನ ಬರ್ಲಿಲ್ಲ ಅವ.
ಕರಮಪ್ಪ ನಮ್ಮದು ಬರೇ.
ಮಾತಾಡಿ ಮಾತಾಡೇನ್ರಿ.
ಇದು ನಿಮ್ದು ಪೇಮೆಂಟ್ ಗಿಮೆಂಟ್ ಮಾತಾಡ್ಬಿಡ್ರಿ, ಯಾಕಂದ್ರೆ ನನ್ನಂತರೂ 6 ತಿಂಗಳು ಅಗ್ರಿಮೆಂಟ್ ಆಗೈತಿ.
ಹಾ,
ನಿಮ್ದು ಏನೇನು ಅಂತ ಮಾತಾಡ್ಬಿಡ್ರಿ.
ಹೌದೇನ್ರಿ?
ನಿಮ್ದು ಎಟ್ಟೈತೆ ಹೇಳ್ರಿ.
ಶೂಟಿಂಗ್ ಎಷ್ಟ್ ದಿನ ಆಕೈತ್ರಿ?
ನಮ್ದು
ಶೂಟಿಂಗ್ ಆಗತ್ತೆ ರೀ, ಸುಮಾರು ಒಂದು 30-40 ವರ್ಷ ಆಗತ್ತೆ ನೋಡ್ರಿ.
हाँ, क्या बोला ये आदमी?
ಹಾಂ, 30-40 ವರ್ಷ ಆಗತ್ತೆ.
30-40 ಇಯರ್ಸ್
ಹೌದ್ರಿ,
अरे यार, फिल्म कर रहा है क्या?
ದೊಡ್ಡ ಫಿಲಮ್ ಐತಿದು.
ದೊಡ್ಡ ಬಿಗ್ ಬಿಗ್ ಮೂವಿ ರೀ ಇದು, ಯಾರು ಮಾಡಿಲ್ರಿ ಇದು. ದೊಡ್ಡ ಡೈರೆಕ್ಟರ್ ಅದಾರ ಅದು.
इतने साल लगे तो मैं बुढ़ी हो जाऊंगी ना।
ಏ, ಏನಂತ ಏಕೆ ಬುದ್ಧಿಗಿದೆ?
ಇದ್ರಾಗ ನೋಡ್ರಿ, ಸ್ಟಾರ್ಟಿಂಗ್ ಸಣ್ಣ ಹುಡುಗಿಂದ ಸ್ಟಾರ್ಟ್ ಆಕ ನಿಮ್ದು.
ಹ್ಮ್ ಹ್ಮ್
ದೊಡ್ಡಕ್ಕೆ ಹಾಕಿರಿ ನೀವು, ವಯಸ್ಸು ಹಾಕಿರಿ ನೀವು, ಮುದಿಕಾಯಿ ನಿಮ್ಗೆ ಗೋರಿ ಮಾಡಿ ನಾಳೆ ನಿಮ್ಮ ಮದುವೆ ಆಗಿದ್ರೆ ನಿಮ್ಮ ಮೊಮ್ಮಕ್ಕಳು ಬಂದು ಈ ಪಿಕ್ಚರ್ ಆಕ್ಟಿಂಗ್ ಮಾಡ್ತಾರೆ. ಅಂತ ದೊಡ್ಡ ಬಿಗ್ ಮೂವಿ ಇದು.
ಹ್ಮ್ ಹ್ಮ್
ಅಂದ್ರೆ ನಾವ್ ಇದ್ರೊಳಗ ಸತ್ತೋಕೇನ ಇದೆ?
ಹಾ, ಅಫ್ಕೋರ್ಸ್.
ಹ್ಮ್.
डायरेक्टर साहब, मुझे नहीं करना है। एक महीना एक साल चलता है, उतना मैं फिल्म करती हूँ, नहीं तो नहीं करूंगी मैं फिल्म।
ಏ ದುರ್ಗವ್ವ, ಸುಮ್ ಕುಂಡ್ರ, ನಿನ್ಗೆ ಎದಕ್ಕೆ ಬೇಕಾಗಿತ್ತಿ? ಅಪರೂಪಕ್ಕ ಒಂದ್ ಪಿಕ್ಚರ್ ಒಳಗೆ ಆಕ್ಟಿಂಗ್ ಮಾಡೋ ಅವಕಾಶ ಸಿಕ್ಕೈತಿ, ಅದಕ್ಕೂ ಬೆಂಕಿ ಆಗ್ಬೇಕಂತೇನ? ಹೋಗಿ ಮನ್ಯಾಗ ಬಂಡಿ ತಿಕ್ಕೊಂಡ್ ಕುಂಡ್ಬೇಕಂತೀಯ? ಸುಮ್ ಕುಂಡ್ರ ನೀನ.
ಏನತ್ರಿ?
ಅರೆ ಮನ್ನಾಕ್ಲಿ.
ಏನೈತ್ರಿ
ಹಾ, ಹಂಗಲ್ರಿ, ಅಂದ್ರ ಒಂದ್ ಪಿಕ್ಚರ್ನ 30-40 ವರ್ಷ ಎಲ್ಲ ಮಾಡಕ್ ಆಗಂಗಿಲ್ರಿ. ಒಂದ್ ತಿಂಗ್ಳು ಮಾಡ್ಬೋದ, ಇಲ್ಲ ಒಂದ್ ವರ್ಷ ಮಾಡ್ಬೋದ. ನೀವೇನ್ರಿ ಅಷ್ಟ್ ದಿನ ಪಿಕ್ಚರ್ ಮಾಡ್ದಂತೀರಿ?
ಇಲ್ರಿ, ಇಲ್ಲೇ ನಮ್ ಕಡೆ.
ನಿಮ್ ತಲೆ ಕೆಟ್ಟದೇನ್ರಿ? ಇರ್ಲಿ ತಗೋರಿ, ಅಡ್ಜಸ್ಟ್ ಅಲ್ಲ, ಅದಕ್ಕೇನಾಗುತ್ತೆ?
ಏನಾತ್ರಿ?
ಅದು ಬಿಡ್ರಿ.
ಏ ನಿಮ್ಮ ಬಿಗ್ ಮೂವಿ ಇದು.
ಹೇ, ಬಿಗ್ ಅಂದ್ರ ನಮ್ಮ ಮನ್ಯಾಗ ಕೆಲ್ಸಕಾರ ಇರಂಗಿಲ್ಲ ಏನ?
ಆಯ್ತು ಬಿಡ್ರಿ.
ಏ ಅದ್ರಾಗ ಅಡ್ಜಸ್ಟ್ ಆಗಿ ನಮ್ಮಿಬ್ರು ಮದುವೆ ಆಯ್ತು ಮಾಡ್ತೀನಿ.
ಏನು ಏನು?
ಮದ್ವೆ?
ಏನಿಲ್ಲ,
ಹಾ, ನಿಮ್ ಪೇಮೆಂಟ್ ಅಂತ ಎಷ್ಟು ಹೇಳ್ತೀರಿ?
ಹಾ, ಅದ ಪೇಮೆಂಟ್ ಮಾತಾಡೋಣ್ರಿ.
ಪೇಮೆಂಟ್ ಮಾತಾಡ್ಬಿಡ್ರಿ ಪಟ್ಟಣ.
Per day 1 month payment ಕೆತ್ತ?
Per month
ಹಾಂ, ಪರ್ ಮಂತ್ ಕೆತ್ತೆ.
15,000.
ಓಕೆ, ಒಂದು ದಿನದ ಮಾತಾಡೋಣೇನು ಅಥವಾ 1 ಮಂತ್ ಮಾತಾಡೋಣ?
ಏ ಒಂದ್ ದಿನ ತೊಗೊಳಕೇನಾಗ ಹೊಲಕ್ಕೆ ಕೆಲ್ಸಕ್ಕೆ ಬರ್ರಿ ಅಂತ ಯಾಕೆ ನೀವು?
ಹಾ,
ಹಾಂ, ತಿಂಗಳು ಮಾತಾಡ್ರಿ.
ಹಾಂ, ಸರಿ ಆಯ್ತು ರೀ. ಒಂದು ದಿನಕ್ಕೆ, ಹಾಂ, ಒಂದು ತಿಂಗಳು 50,000 ನೋಡಿರಿ.
ಏನು 50,000
50,000, ಓನ್ಲಿ 15,000.
ನಮ್ಮ ಮನೆ ಮುಚ್ಚೋರಿ.
ಅಲ್ರಿ?
ನಿಮ್ಮನೆ ರೀ?
6 ತಿಂಗಳು ಅಗ್ರಿಮೆಂಟ್ ಆಗ ನನಗೆ 1500 ರೂಪಾಯಿ ಪಗಾರ ಕೊಡ್ತಾರ ಅವರು, ನಿಮ್ಗೆ ಎಲ್ಲಿ ಕೊಡ್ತಾರೆ?
ಒಂದು ಗಂಟೆಗೆ ಏನ್ರಿ 1500?
ಒಂದ್ ತಿಂಗಳಿಗೆ ಕೊಡ್ತೀನಿ ರೀ ಅವನಿಗೆ.
ತಿಂಗಳಿಗೆ.
ಒಂದು ತಿಂಗಳು 1500?
ಹ್ಮ್.
ಯಪ್ಪ,
क्या बोला ये?
1 month 1500 only payment.
ए डायरेक्टर, मुझे नहीं करना है तेरे साथ फिल्म।
ಏನಂತ್ರಿ?
ಏ ನಿನ್ ಮುಸುಡಿಗೆ ಆಕಿ ನಿನ್ ಜೋಡಿ ಸೇರ್ಕ್ಯಾರ ಪಿಕ್ಚರ್ ಮಾಡಂಗಿಲ್ಲ ಅಂತ. ಹೋಗಿ ಮಕಡೆ ಮಕ ಐತೆ ನಿನ್ ಮಕ, ಹೋಗ್ಕರೇನ ಕರಡಿ ಮುಂದೆ ಹಿಂಗ ನಿಂತ್ ನೋಡ್ಬೇಕಂತ. ಏ, ನಿನ್ ಮಾರ ಮಣ್ಣ ಹಾಕ್ಲಿ, ಇವನ್ ಜೋಡಿ ಸೇರ್ಕರಿ ಪಿಕ್ಚರ್ ತೆಗಿತಾನ. ಹೋಗ್ ಮನೆ ಹೋಗ.
ಏ, ನಾ ಹೀರೋ ನಿಂದ್ರು ಬರ್ತೀನಿ.
ಏ ಏನಂತಲೇ?
ಏ ಹೋಗ ಒಮ್ಮರೆ ಕಡೆ.
ಹ್ಞೂ, ನನ್ನ ಹುಡುಗಿನೂ ಕೈ ಕೊಡ್ಲಿ, ಇವನು ಕೈ ಕೊಟ್ಟು ಹೋದರು. ಓ ಮಾರಾಯ, ಏನು ಮಾಡ್ಲಿ ನಾ? ನೋಡಿ, ಎಲ್ಲರೂ ಕೈ ಕೊಟ್ರೆ ನಾ ಏನು ಮಾಡ್ಲಿ? ಹ್ಞೂ ನೋನಪ್ಪ, ಸಾಕಾಯ್ತು.